ಭಾರತದ ಭೌಗೋಳಿಕ ಲಕ್ಷಣಗಳು. ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಲಕ್ಷಣಗಳ ಪ್ರಭಾವದ ಬಗ್ಗೆ ಚರ್ಚಿಸೋಣ. ಹಿಮಾಲಯ ಪರ್ವತಗಳಿಂದ ಸಾಗರದವರೆಗೆ ವಿಸ್ತೃತವಾಗಿರುವ ಭಾರತವನ್ನು ಅದರ ವೈಶಾಲ್ಯವನ್ನು ಗಮನಿಸಿ ಪರ್ಯಾಯ ದ್ವೀಪ ಅಂತೇಳಿ ಕರೆಯಲಾಗಿದೆ. ವಿಶಾಲವಾದ ಉಪಖಂಡದಂತಿರುವ ಭಾರತ ಅಸಮವಾದ ಚತುರ್ಭುಜಾಕೃತಿಯ ಆಕಾರದಲ್ಲಿದ್ದು, ಪ್ರಾಚೀನ ಭೂಗೋಳ ವಿಜ್ಞಾನಿಗಳು ಅದನ್ನು ಚತುಸ್ಸಂಸ್ಥಾನ ಸಂಸ್ಥಿತಂ ಎಂದು ಕರೆದಿದ್ದಾರೆ. ಇಂದಿನ ಭಾರತ ಪ್ರಪಂಚದಲ್ಲಿ ಏಳನೇ ದೊಡ್ಡ ದೇಶವಾಗಿದೆ. ಇದರ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದು ಕಿಲೋಮೀಟರ್ಗಳು. ಭೂಮಿಯ ಉತ್ತರಾರ್ಧ ಗೋಳದಲ್ಲಿರುವ ಭಾರತ ಇದರ ಗರಿಷ್ಠ ಉದ್ದಳತೆ ಉತ್ತರದಿಂದ ದಕ್ಷಿಣಕ್ಕೆ ಮೂರು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್, ಪೂರ್ವದಿಂದ ಪಶ್ಚಿಮಕ್ಕೆ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್. ಭಾರತ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್ ಉದ್ದದ ಭೂಗಡಿಯನ್ನು ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ತೀರ ಪ್ರದೇಶವನ್ನು ಹೊಂದಿದೆ. ಭಾರತದ ಭೌಗೋಳಿಕ ಮೇರೆಗಳಾಗಿ ಉತ್ತರಕ್ಕೆ ಹಿಮಾಲಯ ಪರ್ವತ ಶ್ರೇಣಿಗಳು, ದಕ್ಷಿಣಕ್ಕೆ ಕನ್ಯಾಕುಮಾರಿಯನ್ನು ಶುಚಿಗೊಳಿಸುವ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಮತ್ತು ಪೂರ್ವಕ್ಕೆ ಬಂಗಾಳ ಕೊಲ್ಲಿಯನ್ನು ಒಳಗೊಂಡಿದೆ. ಭಾರತವನ್ನು ಪ್ರತ್ಯೇಕಿಸುವ ರಾಜಕೀಯ ಗಡಿಗಳೆಂದರೆ ವಾಯುವ್ಯಕ್ಕೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್, ಉತ್ತರಕ್ಕೆ ಚೀನಾ, ಭೂತಾನ್ ಮತ್ತು ನೇಪಾಳ್, ಪೂರ್ವಕ್ಕೆ ಮಯನ್ಮಾರ್ ಮತ್ತು ಪಶ್ಚಿಮಕ್ಕೆ ಬಂಗಾಳದ ಪೂರ್ವ ಪೂರ್ವಕ್ಕೆ ಬಂಗಾಳ ಬಾಂಗ್ಲಾದೇಶ. ಭಾರತಕ್ಕೆ ಹೊಂದಿಕೊಂಡಂತಿರುವ ಶ್ರೀಲಂಕಾ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಕೊಲ್ಲಿಗಳಿಂದ ಪ್ರತ್ಯೇಕಿಸಲ್ಪಟ್ಟಿದೆ. ಹಿಮಾಲಯದ ಉತ್ತುಂಗ ಶಿಖರಗಳಿಂದ ಸಾಗರದವರೆಗೆ ವಿಸ್ತೃತವಾಗಿರತಕ್ಕಂಥ ಭಾರತಕ್ಕೆ ಪ್ರಾಚೀನ ಕಾಲದಿಂದಲೂ ವಿವಿಧ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಪುರಾಣ ಪರಂಪರೆಗಳ ಪ್ರಕಾರ ಈ ಉಪಖಂಡವನ್ನು ಭರತವರ್ಷ, ಭರತಭೂಮಿ ಅಂಥೇಳಿ ಕರೆಯಲಾಗಿದೆ. ದುಷ್ಯಂತ ಮತ್ತು ಶಕುಂತಲೆಯರ ಪುತ್ರ ಭರತನು ಯುಗಾಂತರಗಳ ಕಾಲ ಈ ಭೂಭಾಗವನ್ನು ಆಳಿದ್ದರಿಂದ ಭಾರತವೆಂಬ ಹೆಸರು ಬಂದಿತು. ಜೈನ ಸಾಹಿತ್ಯ ಋಷಭದೇವ ಮತ್ತು ಯಶಸ್ವಿನಿಯರ ಪುತ್ರ ಭರತ ಚಕ್ರವರ್ತಿಯಿಂದ ಈ ಭೂಭಾಗಕ್ಕೆ ಭಾರತವೆಂದು ಹೆಸರು ಬಂದಿತು ಅಂತ ತಿಳಿಸ್ತಾರೆ.
ಒಬ್ಬ ವ್ಯಕ್ತಿಯಿಂದಲೇ ಸಂಪೂರ್ಣ ದೇಶಕ್ಕೆ ಆತನ ಹೆಸರು ಬಂದಿತೆಂಬುದನ್ನು ವಿರೋಧಿಸಿ ಪ್ರಾಚೀನ ವೇದ ಸಾಹಿತ್ಯದಲ್ಲಿ ಪರುಷ್ಣಿ ಮತ್ತು ವಿಪಾಶ ನದಿಗಳ ಪ್ರದೇಶದಲ್ಲಿ ಭರತ ಎಂಬ ಆರ್ಯಕುಲದ ಜನರು ವಾಸ ಮಾಡ್ತಾ ಇದ್ರು. ಅವರು ನಂತರ ವಿವಿಧ ಶಾಖೆಗಳಾಗಿ ಹಬ್ಬಿಕೊಂಡಿದ್ದರಿಂದ ಈ ವಿಶಾಲ ಭೂಗ ಭೂಭಾಗಕ್ಕೆ ಭಾರತ ಎಂಬ ಹೆಸರು ಬಂದಿತ್ತೆಂದು ವಾದವನ್ನು ಮಾಡ್ತಾರೆ. ಭಾರತದ ಪ್ರಾಚೀನ ಭೂಗೋಳ ತಜ್ಞರು ಪ್ರಪಂಚವನ್ನು ಏಳು ದ್ವೀಪಗಳನ್ನಾಗಿ ವಿಂಗಡಿಸಿ ಅವುಗಳಲ್ಲಿ ಒಂದಾದ ಜಂಬೂ ದ್ವೀಪವು ಸಪ್ತ ದ್ವೀಪಖಂಡದ ಮಧ್ಯಭಾಗದಲ್ಲಿದ್ದು ಭಾರತ ಅಲ್ಲಿ ಸಮಾವೇಶಗೊಂಡಿದೆ ಎಂದು ಭಾವಿಸಿದ್ದಾರೆ. ಆದರೆ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಬೌದ್ಧ ಆಧಾರಗಳು ಜಂಬೂ ದ್ವೀಪವೆಂಬ ಪ್ರಾಂತ್ಯವನ್ನು ಸೂಚಿಸಿ ಅದು ಚೈನಾ ಗಡಿಯ ಹೊರಗಿನ ಏಷ್ಯಾ ಭಾಗಕ್ಕೆ ಅನ್ವಯವಾಗುತ್ತಿತ್ತೆಂದು ತಿಳಿಸ್ತವೆ. ಮುಂದೆ ಮೌರ್ಯರ ಮಹಾಸಾಮ್ರಾಜ್ಯ ಈ ಪ್ರದೇಶದಲ್ಲೆಲ್ಲ ಹರಡಿತು. ಭಾರತಕ್ಕೆ ಪ್ರಸಕ್ತಿ ಇರುವ ಇಂಡಿಯಾ ಮತ್ತು ಹಿಂದೂಸ್ತಾನ್ ಎಂಬ ಹೆಸರುಗಳು ಪರ್ಷಿಯನ್ನರಿಂದ ಮತ್ತು ಗ್ರೀಕರಿಂದ ಬಂದವುಗಳು. ವೇದ ಗ್ರಂಥಗಳಲ್ಲಿ ಆರ್ಯರ ದೇಶಕ್ಕೆ ಸಪ್ತ ಸಿಂಧವಾಹ ಎಂದು ಕರೆಯಲಾಗ್ತಾ ಇತ್ತು. ಮುಂದೆ ಹಿಂದೂ ಮತ್ತು ಇಂಡಸ್ ಎಂಬ ಪದಗಳ ಬೆಳವಣಿಗೆ ಕಾರಣ ಆಯಿತು. ಪುರಾತನ ಪರ್ಷಿಯನ್ ಶಾಸನಗಳಲ್ಲಿ ಸಿಂಧೂ ನದಿಯನ್ನು ಹಿಂದೂ ಎಂದು ಕರೆಯುತ್ತಿದ್ದು, ಮಧ್ಯಯುಗೀನ ಲೇಖಕರ ಬರವಣಿಗೆಗಳಲ್ಲಿ ಹಿಂದ್ ಅಥವಾ ಹಿಂದೂಸ್ತಾನ್ ಎಂಬುದಾಗಿ ನಮೂದಾಯಿತು. ಗ್ರೀಕರು ಸಿಂಧೂ ನದಿಯನ್ನು ಇಂಡಸ್ ಎಂದು ಕರೆದರು. ನಂತರ ಅದು ಇಂಡೋಯಿ ಎಂದು ಪರಿವರ್ತನೆಗೊಂಡು ಕೊನೆಗೆ ಇಂಡಿಯಾ ಎಂದಾಯಿತು. ಭಾರತದ ಪ್ರಮುಖ ಭೌಗೋಳಿಕ ವಿಭಾಗಗಳು. ಪ್ರಾಚೀನ ಸಂಪ್ರದಾಯಗಳಲ್ಲಿ ಭಾರತದ ಭೂಪ್ರದೇಶವನ್ನು ವಿಭಿನ್ನ ಹೆಸರುಗಳಿಂದ ಗುರುತಿಸ್ತಾ ಇದ್ರು. ಅವುಗಳೆಂದರೆ ಮಧ್ಯದೇಶ, ಉತ್ತರಾಪಥ, ಅಪರಾಂತ, ದಕ್ಷಿಣಪಥ ಮತ್ತು ಪೂರ್ವದೇಶ. ಮಧ್ಯದೇಶ ಸರಸ್ವತಿ ನದಿಯು ಹರಿಯುತ್ತಿದ್ದ ತಾನೇಶ್ವರ, ಬನಾರಸ್ ಹಾಗೂ ಅಲಹಾಬಾದ್ಗಳವರೆಗೆ ಹೊರಗಿನ ಪ್ರದೇಶ ಆಗಿತ್ತು. ಈ ಪ್ರದೇಶದ ಪಶ್ಚಿಮ ಭಾಗವನ್ನು ಬ್ರಹ್ಮರ್ಷಿ ದೇಶ ಅಂತೇಳಿ ಕರೆಯಲಾಗ್ತಾ ಇತ್ತು. ಈ ಎಲ್ಲ ಮೇಲ್ಕಂಡ ಪ್ರದೇಶಗಳು ಪ್ರಸಿದ್ಧ ವ್ಯಾಕರಣಕಾರನಾದ ಪತಂಜಲಿಯು ವಿವರಿಸುವ ಆರ್ಯವರ್ತ ಭಾಗಕ್ಕೆ ಸರಿಸುಮಾರು ಸಮನಾಗಿವೆ. ಮಧ್ಯದೇಶದ ಉತ್ತರ ಭಾಗದ ಪ್ರದೇಶವನ್ನು ಉತ್ತರಾಪಥವೆಂದು, ಪಶ್ಚಿಮ ಭಾಗವನ್ನು ಅಪರಾಂತವೆಂದು, ಪೂರ್ವ ಭಾಗವನ್ನು ಪೂರ್ವ ದೇಶವೆಂದು ಮತ್ತು ದಕ್ಷಿಣ ಭಾಗವನ್ನು ದಕ್ಷಿಣಾಪಥವೆಂದು ಕರೆಯಲಾಗ್ತಾ ಇತ್ತು. ದಕ್ಷಿಣದ ಅತಿ ಕೆಳಗಿನ ಪ್ರದೇಶವನ್ನು ತಮಿಳಕಂ ಎಂದು ಗುರುತಿಸ್ತಾ ಇದ್ರು. ಈ ಮೇಲ್ಕಂಡ ವಿಭಾಗಗಳ ಜೊತೆಗೆ ಪುರಾಣಗಳು ಪರ್ವತ್ರಾಸೈನ್ ಅಂದರೆ ಹಿಮಾಲಯ ಪರ್ವತ ಶ್ರೇಣಿ, ವಿಂಧ್ಯ ಭಾಗ ಅಂದರೆ ವಿಂಧ್ಯ ಪರ್ವತ ಎಂದು ಎರಡು ಭಾಗಗಳನ್ನು ಸೇರಿಸಿದವೆ.
ಇಂದಿನ ಭೌಗೋಳಿಕ ಲಕ್ಷಣಗಳ ಆಧಾರದ ಮೇಲೆ ಭಾರತವನ್ನು ಮುಖ್ಯವಾಗಿ ಐದು ವಿಭಾಗಗಳಾಗಿ ವಿಭಾಗಿಸಬಹುದು. ಅವುಗಳೆಂದರೆ ಉತ್ತರದ ಪರ್ವತ ಪ್ರದೇಶಗಳು, ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ, ದಕ್ಕನ್ ಪ್ರಸ್ಥಭೂಮಿ, ಪೂರ್ವ ಪಶ್ಚಿಮ ಘಟ್ಟಗಳು ಮತ್ತು ತೀರ ಪ್ರದೇಶಗಳು. ಮೊದಲನೇದಾಗಿ ಉತ್ತರದ ಪರ್ವತ ಪ್ರದೇಶಗಳು. ಈ ಪ್ರದೇಶವನ್ನು ಪುರಾಣಗಳಲ್ಲಿ ಪರ್ವತ್ರಾಶಯಿನ್ ಎಂದು ಕರೆಯಲಾಗ್ತಾ ಇದೆ. ತರಾಯಿ ಪ್ರದೇಶದ ಜೌಗು ಅರಣ್ಯಗಳಿಂದ ಹಿಮಾಲಯ ಪರ್ವತಗಳವರೆಗೆ ಈ ಪ್ರದೇಶ ವ್ಯಾಪಿಸಿದೆ. ವಿಶ್ವದಲ್ಲೇ ಎತ್ತರವಾದ ಪರ್ವತ ಶ್ರೇಣಿಯಾದ ಹಿಮಾಲಯ ಪರ್ವತ ಶ್ರೇಣಿಯು ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದಿಂದ ಪೂರ್ವದಲ್ಲಿ ಅಸ್ಸಾಂವರೆಗೂ ಸುಮಾರು ಎರಡು ಸಾವಿರದ ಐದುನೂರು ಕಿಲೋಮೀಟರ್ನಷ್ಟು ಉದ್ದವಾಗಿದೆ. ಎರಡುನೂರ ನಲವತ್ತರಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಅಗಲ, ಐದು ಸಾವಿರ ಚದುರ ಕಿಲೋಮೀಟರ್ನಷ್ಟು ಭೂ ವ್ಯಾಪ್ತಿಯನ್ನು ಒಳಗೊಂಡಿದೆ. ಸದಾಕಾಲ ಹಿಮದಿಂದ ಆವೃತವಾಗಿರುವ ಹಿಮಾಲಯ ಮೂರು ಘಟ್ಟಗಳಿಂದ ಕೂಡಿದ ಪರ್ವತ ಶ್ರೇಣಿಯಾಗಿದ್ದು, ಶ್ರೇಣಿಗಳ ನಡುವೆ ಪ್ರಸ್ಥಭೂಮಿ ಮತ್ತು ಕಣಿವೆಗಳಿಂದ ಕೂಡಿದೆ. ಕಾಶ್ಮೀರ ಮತ್ತು ಕುಲು ಕಣಿವೆಗಳು ಫಲವತ್ತಾಗಿದ್ದು ನೈಸರ್ಗಿಕ ಸೌಂದರ್ಯ ತಾಣಗಳಾಗಿವೆ. ವಿಶ್ವದಲ್ಲೇ ಅತಿ ಎತ್ತರದ ಶಿಖರವಾದ ಎರಡು ಸಾವಿರ ಇಪ್ಪತ್ತೊಂಬತ್ತು ಸಾವಿರದ ಒಂದು ನೂರ ನಲವತ್ತೆರಡು ಅಡಿ ಮೌಂಟ್ ಎವರೆಸ್ಟ್ ಶಿಖರ, ಏಳು ಸಾವಿರದ ಐದುನೂರು ಮೀಟರ್ಗಳಿಂತ ಎತ್ತರವಾದ ಹತ್ತಾರು ಶಿಖರಗಳನ್ನು ನಾವಿಲ್ಲಿ ಕಾಣಬಹುದು. ಕಾಂಚನಜುಂಗ, ನಂಗಾ ಪರ್ವತ, ನಂದಾದೇವಿ ಹೀಗೆ ಅನೇಕ ಹಿಮಾಲಯ ಪರ್ವತ ಶ್ರೇಣಿಗಳನ್ನ ಇದು ಒಳಗೊಂಡಿದೆ. ಹಿಮಾಲಯ ಪರ್ವತ ಶ್ರೇಣಿಯನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಬಹುದು. ಎತ್ತರದ ಪರ್ವತ ಭಾಗದಲ್ಲಿ ವರ್ಷಪೂರ್ತಿ ಹಿಮ ಆವೃತವಾಗಿ ಬೇಸಿಗೆಯ ಬಿಸಿಲಿಗೆ ಹಿಮ ಕರಗಿ ನೀರಾಗಿ ಹರಿಯುತ್ತಿದ್ದರಿಂದಲೂ ಹಾಗೂ ಮಳೆಯ ಮಾರುತಗಳನ್ನು ತಡೆಯುವುದರಿಂದ ಅತಿ ಹೆಚ್ಚಾಗಿ ಮಳೆ ಸುರಿಸುವುದರಿಂದಾಗಿ ಈ ತಪ್ಪಲಿನಲ್ಲೇ ಭಾರತದ ಹಲವು ಪ್ರಮುಖ ನದಿಗಳಾದ ಸಿಂಧೂ, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು ಜನ್ಮವನ್ನು ತಳೆದಿವೆ. ಹಿಮಾಲಯ ಪರ್ವತ ಶ್ರೇಣಿಯು ಪೂರ್ವದಲ್ಲಿ ಕಾಶಿ, ಜಯಂತಿಯ, ಪಟ್ಕಾಯ್ ಮತ್ತು ನಾಗಾ ಬೆಟ್ಟಗಳಿಂದ ಬಂಗಾಳ ಕೊಲ್ಲಿಯವರೆಗೆ ಹಬ್ಬಿದೆ. ಈ ಪರ್ವತ ಪ್ರದೇಶದಲ್ಲಿ ಹೇರಳವಾದ ಮಳೆ ಬೀಳುವುದರಿಂದ ದಟ್ಟವಾದ ಅರಣ್ಯ ಸಂಪತ್ತಿದೆ. ಫಲವತ್ತಾದ ಭೂಮಿ ಅರಣ್ಯ ವಸ್ತುಗಳಿಗೆ ಹೆಸರುವಾಸಿಯಾಗಿದೆ. ಈ ಭಾಗದ ಹಿಮಾಲಯ ಶ್ರೇಣಿಯನ್ನು ದಾಟಲಿಕ್ಕೆ ಅಸಾಧ್ಯ ಎಂಬ ಕಲ್ಪನೆ ಇತ್ತು. ಆದರೆ ಹತ್ತೊಂಬತ್ತು ನೂರ ಅರವತ್ತೆರಡರ ಚೀನಿಯರ ದಾಳಿ ಅದನ್ನು ಹುಸಿಯಾಗಿಸಿತು. ಹಾಗಾಗಿ ಹಿಂದಿನಿಂದ ಭಾರತವನ್ನು ರಕ್ಷಿಸಿದ ಹಿಮಾಲಯ ಭಾಗವನ್ನು ಭಾರತೀಯ ರಕ್ಷಣಾ ಪಡೆಗಳು ಇಂದು ರಕ್ಷಿಸಬೇಕಾಗಿದೆ.
ಪಶ್ಚಿಮದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಹಿಂದೂಕುಷ್, ಸಫೇದ್ ಕೋಡ್, ಸುಲೈಮನ್ ಕೋಹ, ಕಿರ್ತಾರ್ ಬೆಟ್ಟಗಳಿಂದ ಆವೃತವಾಗಿದೆ. ಈ ಭಾಗದ ಪರ್ವತ ಶ್ರೇಣಿಗಳು ಅತಿ ಎತ್ತರವಿಲ್ಲದ, ದಟ್ಟ ಕಾಡುಗಳಿಲ್ಲದ, ಹೆಚ್ಚು ಮಳೆ ಬೀಳದ ಪ್ರದೇಶವಾಗಿದೆ. ಈ ಪರ್ವತ ಶ್ರೇಣಿಯಲ್ಲಿ ಪ್ರಮುಖ ಕಣಿವೆ ಮಾರ್ಗಗಳಾದ ಖೈಬರ್, ಖುರ್ರಂ, ತೋಚಿ, ಗೋಮಾಲ್ ಮತ್ತು ಬೋಲಾನ್ ಕಣಿವೆಗಳು ವಿದೇಶಿಯರಿಗೆ ಪ್ರವೇಶ ದ್ವಾರಗಳಾಗಿದ್ದವು. ಈ ಕಣಿವೆಗಳು ಪ್ರಾಚೀನ ಕಾಲದಿಂದ ಭಾರತದೊಂದಿಗೆ ವಿದೇಶಗಳೊಡನೆ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಸಂಪರ್ಕವನ್ನು ಕಲ್ಪಿಸಿದವು. ಹಾಗೆ ಭಾರತದ ಮೇಲೆ ದಾಳಿ ಮಾಡಿದ ವಿದೇಶಿ ದಾಳಿಕಾರರಾದ ಆರ್ಯರು, ಪರ್ಸಿಯನ್ನರು, ಮೆಸ್ಡೋನಿಯನ್ನರು, ಸಿಥಿಯನ್ನರು, ಪಾರ್ಥಿಯನ್ನರು, ಶಕ, ಕುಶಾನ, ಹೂಣ, ತುರ್ಕ, ಮಂಗೋಲಿಯನ್ನರು, ಅಫ್ಘನ್ನರು, ಮೊಘಲರು ಭಾರತವನ್ನು ಪ್ರವೇಶ ಮಾಡಿದ್ದು ಇದೇ ಭೂಮಾರ್ಗದ ಮೂಲಕವಾಗಿ. ಭಾರತದ ಸಂಪತ್ತನ್ನು, ಆರ್ಥಿಕ ಸಂಪತ್ತನ್ನು ದೋಚಲಿಕ್ಕೆ ಕತ್ತಿ ಬೆಂಕಿಯನ್ನು ಹಿಡ್ಕೊಂಡು ಬಂದಿರತಕ್ಕಂಥ ವಿದೇಶಿ ಆಕ್ರಮಣಕಾರರು ಅವರೊಂದಿಗೆ ಸಂಸ್ಕೃತಿ, ಸಂಸ್ಥೆಗಳು ಮುಂತಾದವುಗಳನ್ನ ಹೊತ್ತೋದರು. ಕಣಿವೆಗಳ ಮಹತ್ವ ತುಂಬ ಅಪರೂಪವಾಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಜನಿಸುವ ಅನೇಕ ನದಿಗಳು, ಉಪನದಿಗಳು ಪ್ರಾಚೀನ ಕಾಲದಿಂದಲೂ ನಾಗರಿಕತೆಗಳ ತೊಟ್ಟಿಲು ಬೆಳೆಯಲು ಸಹಕಾರಿಯಾಗಿದೆ. ಜೊತೆಗೆ ನಮ್ಮ ದೇಶದ ಆರ್ಥಿಕ ಕೃಷಿ ಬೆಳವಣಿಗೆಗೂ ಸಹಕಾರಿಯಾಗಿದೆ. ಹಿಮಾಲಯದ ಎತ್ತರ ಪರ್ವತ ಶ್ರೇಣಿ ಸೈಬೇರಿಯಾದಿಂದ ಬೀಸುವ ಶೀತ ಮಾರುತವನ್ನು ತಡೆಗಟ್ಟಿ ಭಾರತದಲ್ಲಿ ಶೀತ ವಾಯುಗುಣವನ್ನು ಮುಂದುವರಿಯುವುದನ್ನು ತಡೆಗಟ್ಟುವುದರ ಮೂಲಕ ಹಿತಕರವಾದ ವಾಯುಗುಣ ಕಲ್ಪಿಸಿ ವರ್ಷಾದ್ಯಂತ ವ್ಯವಸಾಯಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅರಾವಳಿ ಪರ್ವತ ಶ್ರೇಣಿ. ಹಿಮಾಲಯ ಪರ್ವತ ಶ್ರೇಣಿ ಜೊತೆಗೆ ಭಾರತದ ವಾಯುವ್ಯ ಭಾಗದಲ್ಲಿ ಅರಾವಳಿ ಪರ್ವತ ಶ್ರೇಣಿ ಇದೆ. ಇದು ಉತ್ತರ ದಕ್ಷಿಣವಾಗಿ ನೆಲೆಗೊಂಡಿದ್ದು ಪೂರ್ವ ಮತ್ತು ಪಶ್ಚಿಮದಿಂದ ಬೀಸ್ತಕ್ಕಂಥ ಮಳೆಯ ಮಾರುತಗಳನ್ನು ತಡೆಯದೇ ಹೋದುದರಿಂದ ಅದರ ಪಶ್ಚಿಮಕ್ಕೆ ಭಾರತದ ಬೃಹತ್ ಮರಳುಗಾಡು ಹಾಗೂ ಪೂರ್ವಕ್ಕೆ ಮಾಳ್ವ ಪ್ರಸ್ಥಭೂಮಿಗಳು ಮಳೆಯನ್ನು ಪಡೆಯುವಂತಾಗಿದೆ. ವಿಂಧ್ಯ ಪರ್ವತ ಶ್ರೇಣಿ. ಉತ್ತರ ಭಾರತವನ್ನು ದಕ್ಷಿಣ ಭಾರತದಿಂದ ಪ್ರತ್ಯೇಕಿಸುವ ವಿಂಧ್ಯ ಪರ್ವತ ಶ್ರೇಣಿಗಳು ಪಶ್ಚಿಮದಲ್ಲಿ ಸೂರತ್ನಿಂದ ಪೂರ್ವದಲ್ಲಿ ರಾಜ ಮಹಲ್ ಬೆಟ್ಟಗಳವರೆಗೆ, ಅಂದರೆ ಸುಮಾರು ಸಾವಿರದ ಐವತ್ತು ಕಿಲೋಮೀಟರ್ಗಳಷ್ಟು ಉದ್ದ, ಸರಿಸುಮಾರು ಮುನ್ನೂರು ಕಿಲೋಮೀಟರ್ಗಳಷ್ಟು ವ್ಯಾಪ್ತಿಯನ್ನು ಹೊಂದಿದೆ. ಈ ವಿಶಾಲವಾದ ಅರಣ್ಯದಿಂದ ಕೂಡಿದ ಈ ಪರ್ವತ ಶ್ರೇಣಿಯನ್ನು ಬೃಹತ್ ಸೈನ್ಯದೊಂದಿಗೆ ದಾಟಲು ಪ್ರಾಚೀನ ಕಾಲದಿಂದಲೂ ಕಷ್ಟವಾಗಿತ್ತು. ಇದರಿಂದಾಗಿ ಮೌರ್ಯ ಸಾಮ್ರಾಟರನ್ನು ಹೊರತುಪಡಿಸಿ ಮುಂದೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಸ್ಥಾಪನೆಯಾಗುವವರೆಗೂ ಯಾವ ಉತ್ತರ ಭಾರತದ ರಾಜ್ಯ ಮನೆತನವು ದಕ್ಷಿಣ ಭಾರತವನ್ನು ಗೆದ್ದು ತಮ್ಮ ಅಧೀನದಲ್ಲಿ ತರಲಾಗಲಿಲ್ಲ.
ಭಾರತದ ನೆಪೋಲಿಯನ್ ಎಂದೇ ಪ್ರಸಿದ್ಧನಾಗಿರ್ತಕ್ಕಂಥ ಸಮುದ್ರಗುಪ್ತ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಹನ್ನೆರಡು ಜನ ಅರಸರನ್ನು ಸೋಲಿಸ್ತಾನೆ. ಸಂಪರ್ಕಕ್ಕೆ ದೂರವಾದ ದಕ್ಷಿಣ ಭಾರತವನ್ನು ತನ್ನ ನೇರ ಆಳ್ವಿಕೆಗೆ ಒಳಪಡಿಸಿಕೊಳ್ಳಿಲ್ಲ. ಆರ್ಯ ಸಂಸ್ಕೃತಿಯು ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣದಲ್ಲಿ ಪ್ರಸಾರವಾದರೂ ದ್ರಾವಿಡ ನಾಗರಿಕತೆ ತನ್ನ ಪ್ರತ್ಯೇಕತೆಯನ್ನು ಉಳಿಸಿಕೊಂಡಿತು. ದುರ್ಗಮವಾದ ವಿಂಧ್ಯ ಪರ್ವತಗಳಿಂದಾಗಿ ದಕ್ಷಿಣ ಭಾರತ ಸಾಮಾನ್ಯವಾಗಿ ಉತ್ತರ ಭಾರತ ಅನುಭವಿಸುತ್ತಿದ್ದ ವಿದೇಶಿ ದಾಳಿಕಾರರ ಕೊಲೆ, ಸುಲಿಗೆ, ಲೂಟಿಗಳಿಂದ ಮುಕ್ತವಾಗಿತ್ತು. ಹಾಗೆ ವಿದೇಶಿ ದಾಳಿಕಾರರ ಕೈಲಿ ಸುಲಿಗೆಗೊಳಗಾದ ಭಾರತದ ಸಂಸ್ಕೃತಿ, ಧರ್ಮ, ಕಲೆ ಮುಂತಾದವುಗಳನ್ನು ದಕ್ಷಿಣದಲ್ಲಿ ಪೋಷಿಸಲು ಈ ವಿಂಧ್ಯ ಪರ್ವತ ಶ್ರೇಣಿಗಳು ಸಹಕಾರಿಯಾದವು. ಎರಡನೇ ಪ್ರಮುಖ ಲಕ್ಷಣ ಅಂತಂದರೆ ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ. ಈ ಬಯಲು ಪ್ರದೇಶ ವಿಶ್ವದಲ್ಲಿಯೇ ಬಹು ಫಲವತ್ತಾದ ಬಯಲು. ಹಿಮಾಲಯದ ತಪ್ಪಲಿನಿಂದ ಪೂರ್ವದಲ್ಲಿ ಅಸ್ಸಾಂ, ಪಶ್ಚಿಮದಲ್ಲಿ ಸುಲೈಮಾನ್ ಬೆಟ್ಟಗಳವರೆಗೆ ವ್ಯಾಪಿಸಿದೆ. ಸುಮಾರು ಎರಡು ಸಾವಿರ ಮೈಲಿ ಉದ್ದ, ನೂರ ಐವತ್ತರಿಂದ ಎರಡುನೂರು ಮೈಲಿಗಳಷ್ಟು ಅಗಲವಾಗಿದೆ. ಈ ವಿಶಾಲ ಬಯಲು ಪ್ರದೇಶ ಸಿಂಧು, ಗಂಗಾ, ಬ್ರಹ್ಮಪುತ್ರ, ಯಮುನಾ ಮತ್ತು ಅವುಗಳ ಉಪನದಿಗಳ ನೀರಿನಿಂದ ನೀರಾವರಿಗೊಂಡ ಫಲವತ್ತಾದ ಭೂಪ್ರದೇಶ. ಈ ನದಿ ಬಯಲು ಪ್ರದೇಶ ಭಾರತೀಯ ಇತಿಹಾಸ ರೂಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ಈ ನದಿ ಬಯಲು ಪ್ರದೇಶ ಫಲವತ್ತಾಗಿದ್ದರಿಂದಲೇ ಸಿಂಧು ಬಯಲಿನ ನಾಗರಿಕತೆ, ಆರ್ಯನ್ನರ ನಾಗರಿಕತೆಗಳು ಇಲ್ಲಿ ಬೆಳಿಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಇಲ್ಲಿನ ಭೂಮಿಯ ಫಲವತ್ತತೆಯು ಜನರ ಸಂಪತ್ತಭಿವೃದ್ಧಿಗೆ ಕಾರಣ ಆಯಿತು. ಈ ಫಲವತ್ತಾದ ಬಯಲು ಮತ್ತು ಸಂಪತ್ತು ವಿದೇಶಿ ದಾಳಿಕೋರನ್ನು ಕೂಡ ಆಕರ್ಷಣೆ ಮಾಡಿತು. ಶತಮಾನಗಳಿಂದ ಈ ಪ್ರದೇಶ ರಾಜಕೀಯ, ಸಾಂಸ್ಕೃತಿಕ ಏಳು ಬೀಳುಗಳ ತವರೂರಾಯಿತು. ಭಾರತದ ಹೆಸರಾಂತ ರಾಜಕೀಯ ಹಾಗೂ ಧಾರ್ಮಿಕ ಕ್ಷೇತ್ರಗಳಾದ ಅಲಹಾಬಾದ್, ಅಯೋಧ್ಯ, ಪಾಟ್ಲಿಪುತ್ರ, ಬನಾರಸ್, ಪ್ರಯಾಗ್, ಆಗ್ರಾ, ದೆಹಲಿ, ಲಾಹೋರ್, ಮುಲ್ತಾನ್ ಮುಂತಾದವುಗಳು ಇದೇ ಭಾಗದಲ್ಲಿ ನೆಲೆಗೊಂಡಿದ್ದಾವೆ. ಈ ನದಿ ಬಯಲಿನಲ್ಲಿ ಭಾರತದ ಹೆಸರಾಂತ ಪ್ರಾಚೀನ ಸಾಮ್ರಾಜ್ಯಗಳಾಗಿರ್ತಕ್ಕಂಥ ಮೌರ್ಯ, ಗುಪ್ತ, ವರ್ಧನರು, ಮಧ್ಯಕಾಲೀನ ಮನೆತನಗಳಾದ ದೆಹಲಿ ಸುಲ್ತಾನರು, ಅಫ್ಘನ್ರು, ಮೊಘಲರು ಆಳಿ ಅಳಿದು ಹೋಗಿದ್ದಾರೆ. ರಾಜಕೀಯ ಏಳು ಬೀಳುಗಳ ಜೊತೆಗೆ ಜೈನ, ಬೌದ್ಧ ಧರ್ಮಗಳ ಉಗಮದೊಂದಿಗೆ ಧಾರ್ಮಿಕ ಕ್ರಾಂತಿಗೆ ಅನುವು ಮಾಡಿಕೊಡಿತು.
ಧರ್ಮ, ಸಂಸ್ಕೃತಿ, ಕಲೆ, ಸಾಹಿತ್ಯ ಬೆಳವಣಿಗೆಯಿಂದ ಪ್ರಭಾವಿತರಾಗಿರ್ತಕ್ಕಂಥ ವಿದೇಶಿ ವಿದ್ವಾಂಸರಾದ ಮೆಗಸ್ತನಿಸ್, ಫಾಹಿಯಾನ್, ಹುಯೆಸ್ಟ್ಯಾಂಗ್, ಅಲ್ಬೆರೋನಿ ಈ ಪ್ರದೇಶದಲ್ಲಿ ಪ್ರವಾಸ ಮಾಡಿ ತಮ್ಮ ಪ್ರವಾಸ ಕಥನಗಳನ್ನು ಬರೆದಿದ್ದಾರೆ. ಭಾರತದ ಇತಿಹಾಸವನ್ನೇ ನಿರ್ಣಯಿಸಿದ ಹೆಡಾಸ್ಪಸ್, ಕನೋಜ್, ಪಾಟ್ಲಿಪುತ್ರ, ಪಾಣಿಪತ್, ತರೈನ್, ಗೋಗ್ರಾ ಗೋಗ್ರಾ ಕಣ್ವ, ಪ್ಲಾಸಿ, ಬಕ್ಸಾರ್ ಅಂತಕ್ಕಂಥ ಐತಿಹಾಸಿಕ ಕದನಗಳು ನಡೆದಿದ್ದು ಇದೇ ಮಣ್ಣಲ್ಲೇ. ಕದನಗಳು, ರಕ್ತಪಾತಗಳು ನಡೆಯುತ್ತಿದ್ದಂತೆ ಮತ್ತೊಂದು ಕಡೆ ಜೈನ, ಬೌದ್ಧ ದರ್ಶನಗಳು ವಾರಣಾಸಿ, ನಳಂದ, ವಿಕ್ರಮಶಿಲಾ ಮುಂತಾದ ವಿದ್ಯಾ ಕೇಂದ್ರಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ತಡೆಯಿಲ್ಲದೆ ನಡೀತಾ ಇದ್ವು. ವಿದೇಶಿಯರ ದಾಳಿಯಿಂದಾಗಿ, ನೆಲೆಸುವಿಕೆಯಿಂದಾಗಿ ವಿವಿಧ ಸಂಸ್ಕೃತಿಗಳ ಮಿಲನ, ಜೀವನ ವಿಧಾನ, ವೇಷಭೂಷಣಗಳು, ಆಹಾರ ಪಾನೀಯಗಳು, ಧಾರ್ಮಿಕ ನಂಬಿಕೆಗಳು ಭಾರತದ ಇತಿಹಾಸವನ್ನು, ಭಾರತೀಯತೆಯನ್ನು ಸಮೃದ್ಧಗೊಳಿಸಿತು. ಹೀಗೆ ಉತ್ತರ ಭಾರತ ಅತ್ಯಂತ ವೈವಿಧ್ಯಮಯವಾಗಿ, ಸಮೃದ್ಧವಾಗಿ ಬೆಳೀಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಅನೇಕ ಪ್ರಬಲ ವಿದೇಶಿಯ ದಾಳಿಗಳಿಗೂ ಕೂಡ ಈ ಉತ್ತರದ ನದಿ ಬಯಲಿನ ಪ್ರದೇಶ ಕಾರಣ ಆಯಿತು. ಮೂರನೇದಾಗಿ ದಕ್ಕನ ಪ್ರಸ್ಥಭೂಮಿ. ವಿಂಧ್ಯ ಪರ್ವತಗಳು ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಪ್ರತ್ಯೇಕ ಮಾಡ್ತವೆ. ಹೀಗಾಗಿ ವಿಂಧ್ಯ ಪರ್ವತಗಳಿಂದ ಕನ್ಯಾಕುಮಾರಿ ಭೂಸಿರದವರೆಗಿನ ಪ್ರದೇಶವನ್ನು ದಕ್ಕನ್ನ ಪ್ರಸ್ಥಭೂಮಿ ಅಂಥೇಳಿ ಕರೆಯಲಾಗ್ತದೆ. ಇದರ ಪಶ್ಚಿಮಕ್ಕೆ ಪಶ್ಚಿಮ ಘಟ್ಟಗಳು, ಪೂರ್ವಕ್ಕೆ ಪೂರ್ವ ಘಟ್ಟಗಳು ಇದ್ದಾವೆ. ಇಲ್ಲಿನ ಪ್ರಮುಖ ನದಿಗಳಾದ ನರ್ಮದಾ, ಕೃಷ್ಣ, ಗೋದಾವರಿ, ಮಹಾನದಿ, ಕಾವೇರಿ, ತುಂಗಭದ್ರಾ, ತಪತಿ ಹೀಗೆ ಹಲವಾರು ನದಿಗಳು ಕಣಿವೆಗಳನ್ನು ನಿರ್ಮಿಸಿ ಆ ಭೂಪ್ರದೇಶವನ್ನು ಅನೇಕ ಮೈದಾನಗಳಾಗಿ ವಿಂಗಡಣೆ ಮಾಡಿದವೆ. ಸಾತ್ಪುರ ಮತ್ತು ವಿಂಧ್ಯ ಪರ್ವತಗಳು ಅರಣ್ಯಮಯವಾಗಿದ್ದು ಹಿಂದಿನಿಂದಲೂ ಉತ್ತರ ಮತ್ತು ದಕ್ಷಿಣ ಭಾರತದ ನಡುವೆ ಸಾರಿಗೆ ಸಂಪರ್ಕಕ್ಕೆ ತೊಂದರೆಯಾಗಿತ್ತು. ಇದರಿಂದಾಗಿ ದಕ್ಷಿಣ ಭಾರತ ತನ್ನದೇ ಆದ ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ನೆಲೆಗಟ್ಟನ್ನು ಹೊಂದಿದೆ. ಉದಾಹರಣೆಗೆ ಉತ್ತರ ಭಾರತದ ಮೇಲಾದ ಅನೇಕ ವಿದೇಶಿ ದಾಳಿಗಳು ಅನೇಕ ರಾಜಕೀಯ ಅತಂತ್ರ ಸ್ಥಿತಿಗೆ ಕಾರಣವಾದರೂ ಅವು ದಕ್ಷಿಣ ಭಾರತದ ಮೇಲೆ ಯಾವುದೇ ಪರಿಣಾಮವನ್ನು ಬೀರಲಿಲ್ಲ. ಉತ್ತರ ಭಾರತದಿಂದ ಬಹು ದೂರವಿದ್ದ ಈ ಭಾಗದ ಮೇಲೆ ವಿದೇಶಿ ದಾಳಿಕಾರರು ದಾಳಿ ಮಾಡಲಾಗಲಿಲ್ಲ. ಉತ್ತರ ಭಾರತದ ಮೇಲೆ ಆಧಿಪತ್ಯ ಸ್ಥಾಪಿಸಿದ ದೆಹಲಿ ಸುಲ್ತಾನರು ಮತ್ತು ಮೊಘಲ್ ದೊರೆಗಳು ದಕ್ಷಿಣ ಭಾರತವನ್ನು ಜಯಿಸಲು ಪ್ರಯತ್ನಿಸಿದರೆ ಹೊರತು ಶಾಶ್ವತವಾಗಿ ತಮ್ಮ ಆಧಿಪತ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಅವ್ರಿಗೂ ಕೂಡ ಸಾಧ್ಯ ಆಗಲಿಲ್ಲ.
ಹೀಗೆ ವಿದೇಶಿ ದಾಳಿಕಾರರಿಂದ ಮುಕ್ತವಾದ ಈ ಪ್ರಸ್ಥಭೂಮಿ ಪ್ರಾಚೀನ ಭಾರತದ ಸಂಸ್ಕೃತಿ, ಧರ್ಮ, ಕಲೆಗಳ ರಕ್ಷಣೆಯ ಪೋಷಣೆಯ ಕೇಂದ್ರವಾಗಿ ಕಾರ್ಯನಿರ್ವಹಿಸಿದೆ. ಉದಾಹರಣೆಗೆ, ಬೌದ್ಧ ಮತ್ತು ಜೈನ ಧರ್ಮಗಳು ಉತ್ತರ ಭಾರತದಲ್ಲಿ ಪ್ರಾಮುಖ್ಯತೆ ಗಳಿಸಿದಾಗ ಹಿಂದೂ ಧರ್ಮವು ದಕ್ಷಿಣದಲ್ಲಿ ತನ್ನ ಪ್ರಾಮುಖ್ಯತೆಯನ್ನು ಬೆಳೆಸಿಕೊಂಡಿತು. ನಂತರ ಉತ್ತರ ಭಾರತದಲ್ಲಿ ತನ್ನ ಸ್ಥಾನವನ್ನು ಪುನರ್ ಸಂಪಾದಿಸಿತು. ಹಾಗೆ ಬೌದ್ಧ ಮತ್ತು ಜೈನ ಧರ್ಮಗಳು ಉತ್ತರ ಭಾರತದಲ್ಲಿ ಪ್ರಾಮುಖ್ಯತೆ ಕಳೆದುಕೊಂಡು ದಕ್ಷಿಣದ ಕಡೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡವು. ಮಧ್ಯಯುಗೀನ ಭಾರತದಲ್ಲಿ ಮುಸ್ಲಿಮರ ದಮನಕ್ಕೀಡಾದ ಹಿಂದೂ ಧರ್ಮ, ಸಂಸ್ಕೃತಿ, ಕಲೆ ದಕ್ಷಿಣದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿತು. ಆರ್ಯರ ದಾಳಿಯಿಂದಾಗಿ ಉತ್ತರದ ಬಯಲಿನಲ್ಲಿದ್ದ ಜನರು ದಕ್ಷಿಣದ ಕಡೆಗೆ ಸಾಗಿ ತಮ್ಮದೇ ಆದ ದ್ರಾವಿಡ ನಾಗರಿಕತೆಯನ್ನು ಬೆಳೆಸಿಕೊಂಡರು. ಇದರಿಂದಾಗಿ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ವಿಭಿನ್ನವಾದ ಆಚಾರ ವಿಚಾರಗಳು, ನಂಬಿಕೆಗಳು, ಆಹಾರ ಪಾನೀಯಗಳು, ವೇಷಭೂಷಣಗಳು ಕಂಡುಬರ್ತವೆ. ದಕ್ಷಿಣ ಪ್ರಸ್ಥಭೂಮಿ ಮೂರು ಕಡೆ ಸಮುದ್ರಗಳಿಂದ ಆವೃತವಾಗಿದ್ದರಿಂದ ಇಲ್ಲಿನ ಜನ ನೈಸರ್ಗಿಕವಾಗಿ ಸಮುದ್ರಯಾನ ಮತ್ತಿತರ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಹಿಂದಿನಿಂದಲೂ ಇಲ್ಲಿನ ಜನರು ಸಮುದ್ರಯಾನಗಳನ್ನ ಹೊರ ಪ್ರದೇಶಗಳೊಂದಿಗೆ ಕೈಗೊಂಡು ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ ಸಂಬಂಧಗಳನ್ನ ಹೊಂದಿದ್ರು. ಹಾಗೆ ವಿದೇಶಿಗರು ಈ ಸಮುದ್ರ ಮಾರ್ಗಗಳ ಮೂಲಕ ದಕ್ಷಿಣ ಭಾರತದ ಜೊತೆಗೆ ವ್ಯಾಪಾರ ಸಂಬಂಧ ಸಂಬಂಧವನ್ನು ಹೊಂದಿ ದಕ್ಷಿಣ ಭಾರತವನ್ನು ವಾಣಿಜ್ಯ ಕೇಂದ್ರವಾಗಿ ಪ್ರಾಮುಖ್ಯತೆ ಗಳಿಸಲಿಕ್ಕೆ ಅನುವು ಮಾಡಿಕೊಟ್ರು. ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಶಾತವಾಹನ, ಚಾಲುಕ್ಯ, ರಾಷ್ಟ್ರಕೂಟ, ಪಲ್ಲವ, ಚೋಳ, ಕದಂಬ, ಗಂಗಾ ಮುಂತಾದ ರಾಜ್ಯ ಮನೆತನಗಳು ಸಾಮ್ರಾಜ್ಯವನ್ನು ಕಟ್ಟಿ ಮೆರೆದಿದ್ದಾರೆ. ಈ ರಾಜ್ಯ ಮನೆತನಗಳು ಕೂಡ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅನೇಕ ಸ್ಮಾರಕಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅಂಥ ಅದ್ಭುತವಾಗಿರ್ತಕ್ಕಂಥ ಸ್ಮಾರಕಗಳನ್ನು ನಾವು ದಕ್ಷಿಣ ಭಾರತದಲ್ಲಿ ಕಾಣ್ಬೋದು. ನಾಲ್ಕನೇದಾಗಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು. ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರದ ಕರಾವಳಿಯ ಅಂಚಿನಲ್ಲಿ ದಕ್ಷಿಣಾಭಿಮುಖವಾಗಿ ಮುಂದುವರಿದು ನೀಲಗಿರಿಯ ಬಳಿ ಒಂದುಗೂಡುವ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಕನ್ಯಾಕುಮಾರಿವರೆಗೆ ಮುಂದುವರಿತವೆ. ಪಶ್ಚಿಮ ಘಟ್ಟಗಳು ಅರಬ್ಬಿ ಸಮುದ್ರಕ್ಕೆ ಎದುರಾಗಿ ದಕ್ಕನ್ ಪ್ರಸ್ಥಭೂಮಿಯ ಪಶ್ಚಿಮ ಗಡಿಯಲ್ಲಿ ಒಂದು ಸಾವಿರದ ಆರುನೂರು ಮೈಲುಗಳಷ್ಟು ಉದ್ದವಾಗಿ ಮುಂದುವರಿತವೆ. ಇವುಗಳ ಸರಾಸರಿ ಎತ್ತರ ಒಂದು ಸಾವಿರದ ಏಳ್ನೂರು ಮೀಟರ್ಗಳು. ಈ ಎತ್ತರದ ಪರ್ವತಗಳು ಮಾನ್ಸೂನ್ ಮಾರುತಗಳನ್ನು ತಡೆದು ಹೆಚ್ಚಿನ ಮಳೆಯನ್ನು ತರಿಸ್ತವೆ. ಪೂರ್ವ ಘಟ್ಟಗಳು ಪೂರ್ವ ಕರಾವಳಿಯ ಮೂಲಕ ಸಾಗ್ತವೆ. ಆದರೆ ಬಿರುಸಾಗಿ ಹರಿಯುವ ನದಿಗಳು ಅಲ್ಲಲ್ಲಿ ಕಣಿವೆಗಳನ್ನು ಸೃಷ್ಟಿ ಮಾಡಿದವೆ. ಗೋದಾವರಿಯಿಂದ ಮಹಾನದಿಯವರೆಗಿನ ಪರ್ವತಗಳು ಒಂದು ಸಾವಿರ ಮೀಟರ್ಗಳಷ್ಟು ಎತ್ತರವಾಗಿದ್ದಾವೆ. ಇಲ್ಲಿಯೂ ಮಳೆ ಅಧಿಕವಾಗಿ ಬೀಳೋದ್ರಿಂದ ಗೋದಾವರಿ, ಮಹಾನದಿ, ಕೃಷ್ಣ ಹೀಗೆ ಅನೇಕ ನದಿಗಳು ಹುಟ್ಟಿ ನೀರಾವರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾವೆ.
ಈ ಘಟ್ಟ ಪ್ರದೇಶಗಳಲ್ಲಿ ಹೇರಳವಾಗಿ ದೊರೆತ ದೊರೆತಕ್ಕಂಥ ಶ್ರೀಗಂಧ, ತೇಗ, ಹೊನ್ನೆ, ಬೀಟೆ ಮುಂತಾದ ವೃಕ್ಷ ಸಂಪತ್ತು, ಸಾಂಬಾರು ಪದಾರ್ಥಗಳು ಪ್ರಾಚೀನ ಕಾಲದಿಂದಲೂ ಹೊರದೇಶಗಳಿಗೆ ರಫ್ತಾಗ್ತಾ ಇದ್ದಾವೆ. ಆ ಮೂಲಕವಾಗಿ ಭಾರತ ಹೊರದೇಶಗಳೊಡನೆ ವ್ಯಾಪಾರ ಸಂಪರ್ಕವನ್ನು ಹೊಂದಲಿಕ್ಕೆ ದಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಐದನೇದಾಗಿ ತೀರ ಪ್ರದೇಶ. ಭಾರತ ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಿಂದಲೂ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದಿಂದಲೂ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದಿಂದಲೂ ಆವೃತ ಆಗಿದೆ. ಭಾರತ ಸುಮಾರು ಏಳು ಸಾವಿರದ ಐದುನೂರ ಹದಿನಾರು ಕಿಲೋಮೀಟರ್ನಷ್ಟು ಉದ್ದದ ತೀರ ಪ್ರದೇಶವನ್ನು ಹೊಂದಿದೆ. ಪಶ್ಚಿಮ ಘಟ್ಟದ ಉತ್ತರ ಭಾಗವನ್ನು ಕೊಂಕಣವೆಂದು, ದಕ್ಷಿಣ ಭಾಗವನ್ನು ಮಲಬಾರ್ ಎಂದು, ಪೂರ್ವ ಭಾಗವನ್ನು ಕೋರಮಂಡಲವೆಂದು ಕರೀತಾರೆ. ಮಲಬಾರ್ ಮತ್ತು ಕೊಂಕಣಗಳಲ್ಲಿನ ಬರುಕಚ್ಚ, ಸೂರತ್, ಸೋಪಾರ್ ಮುಂತಾದ ಬಂದರುಗಳು ಪ್ರಾಚೀನ ಕಾಲದಿಂದಲೂ ಗ್ರೀಸ್, ಬೆಬಿಲೋನಿಯಾ, ರೋಮ್ ಮುಂತಾದ ಪಾಶ್ಚಾತ್ಯ ದೇಶಗಳೊಡನೆ ವ್ಯಾಪಾರ ಸಂಬಂಧವನ್ನು ಹೊಂದಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವು. ಪೂರ್ವ ಕರಾವಳಿಯ ಕಾವೇರಿ ಪಟ್ಟಣಂ, ನಾಗಪಟ್ಟಣಂ, ರಾಮೇಶ್ವರಂ ಮೊದಲಾದ ಬಂದರುಗಳು Java, Sumatra, Sinhala, Burma, Siam, Indo China ಮುಂತಾದ ಆಗ್ನೇಯ ಏಷ್ಯಾ ದೇಶಗಳೊಂದಿಗೆ ರಾಜತಾಂತ್ರಿಕ, ವ್ಯಾಪಾರ, ಸಾಂಸ್ಕೃತಿಕ ಸಂಬಂಧವನ್ನು ಹೊಂದುವಂತೆ ಮಾಡಿರ್ತಕ್ಕಂಥದ್ದು. ಕ್ರಿಸ್ತಶಕ ಒಂದು ಮತ್ತು ಎರಡನೇ ಶತಮಾನಗಳಲ್ಲೇ ಭಾರತೀಯರು ಆಗ್ನೇಯ ಏಷ್ಯಾದ ಭಾಗಗಳಲ್ಲಿ ಚಂಪಾ, ಕಾಂಬುಜ, ಶೈಲೇಂದ್ರ, ಶ್ರೀವಿಜಯ ಮುಂತಾದ ಸಾಮ್ರಾಜ್ಯಗಳನ್ನು ನಿರ್ಮಿಸಿ ತಮ್ಮ ವಸಾಹತುಗಳು ನೆಲೆಗಳನ್ನಾಗಿ ಮಾಡಿಕೊಂಡಿದ್ದರು. ಅವುಗಳು ಸಹಸ್ರಾರು ವರ್ಷಗಳ ಕಾಲ ಭಾರತದ ಭಾಗಗಳಾಗಿದ್ದು ಭಾರತೀಯ ಸಂಸ್ಕೃತಿ, ಧರ್ಮವನ್ನು ಅಳವಡಿಸಿಕೊಂಡಿದ್ದಾವೆ. ಹೀಗೆ ಭಾರತದೊಡನೆ ಈ ಪ್ರದೇಶಗಳು ಹೊಂದಿದ್ದ ವಾಣಿಜ್ಯ, ವ್ಯಾಪಾರ, ರಾಜಕೀಯ, ಸಾಂಸ್ಕೃತಿಕ ಸಂಬಂಧಗಳನ್ನು ಬೃಹತ್ ಭಾರತ ಅಥವಾ ಭಾರತದ ವಸಾಹತು ಮತ್ತು ಸಾಂಸ್ಕೃತಿಕ ವಿಸ್ತರಣೆ ಅಂತೇಳಿ ಕರೆಯಲಾಗ್ತದೆ. ದಕ್ಷಿಣ ಭಾರತದ ಪಲ್ಲವರು, ಚೋಳರು, ಚೇರರು, ಗೋವಾದ ಕದಂಬರು ಮುಂತಾದ ರಾಜ್ಯಮನೆತನಗಳು ಸಮುದ್ರ ಸಾಮೀಪ್ಯದಿಂದಾಗಿ ನೌಕೋದ್ಯಮ, ನೌಕಾಯಾನದ ಸಾಹಸಗಳಲ್ಲಿ ಆಸಕ್ತಿ ತಾಳಿ ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ರು. ಚೋಳ ರಾಜರಾದ ರಾಜರಾಜ ರಾಜೇಂದ್ರ ಚೋಳರು ಆಗ್ನೇಯ ಏಷ್ಯಾದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪಿಸುವಂತೆ ಮಾಡಿದರು. ರಾಜೇಂದ್ರ ಚೋಳ ತನ್ನ ಬೃಹತ್ ನೌಕಾಪಡೆಯ ಸಹಾಯದಿಂದ ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹ, ಸಿಂಹಳ, ಮಲಯ, ಶ್ರೀವಿಜಯಗಳನ್ನು ಗೆದ್ದ ಅನ್ನೋದನ್ನು ಈ ಆಧಾರ ಗ್ರಂಥಗಳು ತಿಳಿಸ್ತವೆ. ಶಿವಾಜಿ ನೇತೃತ್ವದ ಮರಾಠರ ನೌಕಾಪಡೆ ಭಾರತದ ಪಶ್ಚಿಮ ತೀರದಲ್ಲಿ ತನ್ನ ಪ್ರಭುತ್ವ ಸ್ಥಾಪಿಸಿ ಸಿದ್ದಿಗಳೆಂಬ ಕಡಲ್ಗಳ್ಳರ ಹಾವಳಿಯನ್ನು ತಪ್ಪಿಸಿತ್ತು. ಟಿಪ್ಪು ಸುಲ್ತಾನ್ ನೌಕಾ ನಿರ್ಮಾಣಕ್ಕೆ ಆದ್ಯತೆ ನೀಡಿ ಮಂಗಳೂರಿನಲ್ಲಿ ಆಧುನಿಕ ನೌಕಾ ನಿರ್ಮಾಣ ಕಟ್ಟೆಯನ್ನು ನಿರ್ಮಿಸಿದ್ದ.
ಹೀಗೆ ಪ್ರಾಚೀನ ಕಾಲದಿಂದಲೂ ಭಾರತೀಯರು ನೌಕಾಯಾನ ಮತ್ತು ನೌಕಾ ಶಕ್ತಿಯನ್ನು ಅರಿತಿದ್ದರು. ಆದರೆ ತದನಂತರದ ರಾಜ್ಯ ಮನೆತನಗಳು ನೌಕಾಶಕ್ತಿಗೆ, ವಿದೇಶಿ ವ್ಯಾಪಾರಕ್ಕೆ ಆದ್ಯತೆ ನೀಡುತ್ತಿದ್ದುದು ನೌಕಾ ಪಾರಮ್ಯತೆಯನ್ನು ಹೊಂದಿದ ಬ್ರಿಟನ್ ಮುಂತಾದ ಪಾಶ್ಚಿಮಾತ್ಯ ದೇಶಗಳಿಗೆ ಶರಣಾಗುವಂತೆ ಮಾಡಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವದ ಕುರಿತು ಚರ್ಚೆ ಮಾಡೋಣ. Thank you, ಧನ್ಯವಾದಗಳು.